ಕರ್ತವ್ಯದ ಪ್ರತೀಕ ರಾಮಚಂದ್ರ ನಾಯಕ್. ಪ್ರತಿನಿತ್ಯ ಸಾರ್ವಜನಿಕರ ಕೆಲಸ ಕಾರ್ಯಗಳನ್ನು ನಿರ್ವಹಣೆ ಮಾಡುವಾಗ ಅಧಿಕಾರಿಗಳು ಕೆಲವು ಎಡರು ತೊಡರುಗಳನ್ನು ಎದುರಿಸಬೇಕಾಗುತ್ತದೆ. ಅಹವಾಲುದಾರರು ಕೆಲವು ಸಂದರ್ಭಗಳಲ್ಲಿ ದಕ್ಷ ಅಧಿಕಾರಿಗಳ ಕಾರ್ಯವೈಖರಿಯನ್ನು ಮೆಚ್ಚಬಹುದು ಅಥವಾ ಮೆಚ್ಚದೇ ಇರಬಹುದು. ಆದರೆ ಸಂದರ್ಭ ಅನುಸಾರವಾಗಿ ಜನಸಾಮಾನ್ಯರ ಕುಂದುಕೊರತೆ ಅಹವಾಲು ಆಲಿಸಿ ನೊಂದವರಿಗೆ ಸಾಮಾಜಿಕ ನ್ಯಾಯ ನೀಡುವಲ್ಲಿ ಒಂದು ಬದ್ಧತೆಯನ್ನು ಪಾಲಿಸಲು ಮೈಗೂಡಿಸಿಕೊಂಡ ಅಧಿಕಾರಿಯ ಪ್ರಾಮಾಣಿಕತೆಯಿಂದ ನ್ಯಾಯ ದೊರಕಿದಾಗ ಅದು ಜನಸಾಮಾನ್ಯನ ಬದುಕಿಗೆ ಹಿಡಿದ ಕೈಗನ್ನಡಿಯಾಗುತ್ತದೆ. ಅದಕ್ಕೆ ಉದಾಹರಣೆಯಾಗಿ ಹೇಳುವುದಾದರೆ, ತರೀಕೆರೆ ಪೊಲೀಸ್ ಠಾಣೆಯಲ್ಲಿ ದಕ್ಷ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಪೊಲೀಸ್ ಇನ್ಸ್ಪೆಕ್ಟರ್ ರಾಮಚಂದ್ರ ನಾಯಕ್ ಇವರು ಒಂದು ತಾಜಾ ಉದಾಹರಣೆಯಾಗಿ ಜನಸಾಮಾನ್ಯರ ಎದುರು ನಿಲ್ಲುತ್ತಾರೆ. ರಾಮಚಂದ್ರ ನಾಯಕ್ ಇತ್ತೀಚಿನ ಕೆಲವು ವರ್ಷಗಳಿಂದ ತರೀಕೆರೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಸಮಸ್ಯೆ ಹೇಳಿಕೊಂಡು ಬರುವ ಬಡವರಿಗೆ ನ್ಯಾಯ ದೊರಕಿಸಿಕೊಡುವಲ್ಲಿ ಪ್ರಾಮಾಣಿಕ ಪ್ರಯತ್ನ ನೀಡಿದ್ದು ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರರಾಗಿರುತ್ತಾರೆ. ತಮ್ಮ ಕೆಳ ಹಂತದ ನೌಕರರಿಗೂ ಕರ್ತವ್ಯ ನಿರ್ವಹಣೆಗೆ ಶ್ರದ್ಧೆ ಮೈಗೂಡಿಸಿಕೊಳ್ಳಲು ಹೇಳುವುದರ ಮುಖೇನ ವ್ಯವಸ್ಥೆಯಲ್ಲಿ ಸಾರ್ವಜನಿಕರು ಪೊಲೀಸ್ ಇಲಾಖೆಯ ಬಗ್ಗೆ ಬಾಂಧವ್ಯ ವೃದ್ಧಿತ ಮನಸ್ಥಿತಿ ಬರುವಂತೆ ಮಾಡಲು ಹಾಗೂ ಪೊಲೀಸ್ ಇಲಾಖೆಯನ್ನು ಪ್ರಸ್ತುತದಲ್ಲಿ ಸಂಕ್ರಮಣದ ನಡಿಗೆಯನ್ನು ಅನುಸರಿಸಲು ಇವರ ದಕ್ಷತೆ ಮತ್ತೆ ಮತ್ತೆ ಹೆಚ್ಚಾಗಬೇಕೆಂಬ ಆಶಾಭಾವನೆ ಮೂಡಲಿ ಎಂದು ಜನಸಾಮಾನ್ಯರು ಅಂದುಕೊಳ್ಳುವುದಕ್ಕೆ ಪೊಲೀಸ್ ಇನ್ಸ್ಪೆಕ್ಟರ್ ರಾಮಚಂದ್ರ ನಾಯಕ್ ಸಾಕ್ಷೀಭೂತರಾಗಿರುತ್ತಾರೆ. ವರದಿ Pradeep H E, N K S T V four, Tarikere.